ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾವ್ಯಾವ ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಿದ್ದೀರಾ, ಪ್ರೆಗ್ನೆಂಟ್ ಆಗಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದೀರಾ, ಅವ್ರುಗಳಿಗೆ ಕೆಲವೊಂದು ಮುಖ್ಯವಾದ ಅಂಶಗಳನ್ನ ತಿಳಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳುಗಳು ಮದುವೆ ಆಗ್ತಿದ್ದ ಹಾಗೆ ನಾನು ತಾಯಿ ಆಗಬೇಕು ಅಂತ ಹೇಳಿ ಅಂದ್ಕೊಳ್ತಿರ್ತಾರೆ. ಎಲ್ಲ ಹೆಣ್ಮಕ್ಳುಗಳು ಹಾಗೆ ಅಂದ್ಕೊಳ್ಳೋದು ಕೂಡ. ಏನಾದರೂ period time one two three days delay ಆಯಿತು ಅಂದರೆ ಸಾಕು, ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದು ಟೆಸ್ಟ್ ಮಾಡ್ಕೊಳ್ತಾರೆ. ಪಾಸಿಟಿವ್ ಬಂದರೆ ತುಂಬ ಖುಷಿ ಪಡ್ತಾರೆ. ಅವರ ಹತ್ತಿರದ ಸಂಬಂಧಿಗಳು, ವೆಲ್ ವಿಷರ್ಸ್ ಯಾರ್ಯಾರು ಇರ್ತಾರೆ ಅಂದರೆ ಆ ಹೆಣ್ಮಕ್ಳಿಗೆ ಯಾರ್ಯಾರು ಕ್ಲೋಸ್ ಸರ್ಕಲ್ಸ್ ಇರ್ತಾರೆ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳ್ತಾರೆ ನಾನು ತಾಯಿ ಆಗ್ತಿದ್ದೀನಿ ಅಂತ ಹೇಳಿ. ಆದರೆ ಒಂದು ವಿಷಯ ನೆನಪಿಟ್ಕೊಳ್ಳಿ, ನಾವು ಎಲ್ಲರಿಗೂ ನಾನು ತಾಯಿ ಆಗ್ತೀನಿ ತಾಯಿ ಆಗ್ತಿದ್ದೀನಿ ಅಂತ ಹೇಳಿ ಹೇಳೋಕ್ಕಿಂತ ಮುಂಚೆ ಹಾಸ್ಪಿಟಲ್ಗೆ ಹೋಗಿ ಇನ್ನೊಂದು ಸತಿ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಫಾಲ್ಸ್ ಪ್ರೆಗ್ನೆನ್ಸಿ ಇರಬಹುದು, ಇಲ್ಲ ಅಂತಂದರೆ ಟ್ಯೂಬಲ್ ಪ್ರೆಗ್ನೆನ್ಸಿ ಇರಬಹುದು. ಅದೆಲ್ಲ ನಾವು ಒಂದು ಸತಿ ಚೆಕ್ ಮಾಡಿಸ್ಕೊಂಡು ಆಮೇಲೆ ಎಲ್ಲರಿಗೂ ಹೇಳೋದು ಒಳ್ಳೆಯದು. ನಾವು ಒಂದೂವರೆ ತಿಂಗಳವರೆಗೂ ಯಾರಿಗೂ ಹೇಳಲೇಬಾರ್ದು ನಾವು ತಾಯಿ ಆಗ್ತಿದ್ದೀವಿ ಅಂಥೇಳಿ. ಯಾಕೆ ಅಂತಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ನಾವು ಪ್ರೆಗ್ನೆಂಟ್ ಅಂತ ಹೇಳಿ ಗೊತ್ತಾಗತ್ತೆ ತಿಂಗಳಾದಮೇಲೆ. ಆಮೇಲೆ ಒಂದೊಂದು ಹದಿನೈದು ದಿವಸ ಆದಮೇಲೆ ಹಾರ್ಟ್ ಬೀಟೆಲ್ಲ ಸರಿ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ತಾರೆ. ಹಾಗಾಗಿ ಒಂದೂವರೆ ತಿಂಗಳು ಎರಡು ತಿಂಗಳ ತನಕ ಯಾರಿಗೂ ಹೇಳದೇ ಇರೋದು ಒಳ್ಳೆಯದು ಒಂದು. ಎರಡನೇದೇನು ಅಂತಂದರೆ, ಏನಾದರೂ ಟ್ಯೂಬಲ್ ಪ್ರೆಗ್ನೆನ್ಸಿ ಅನ್ನೋದು ಬಂದುಬಿಟ್ರೆ ಅದನ್ನು ಅವರು ಟ್ಯಾಬ್ಲೆಟ್ಸ್ ಕೊಟ್ಟು ಕರಗಿಸ್ಬಿಡ್ತಾರೆ ಆ ಮಗುನ. ಯಾಕೆಂತಂದರೆ ಅದು ತಾಯಿ ಆಗ್ತಿರೋ ಹೆಣ್ಮಗಳಿಗೆ ತುಂಬ ತೊಂದರೆ ಆಗತ್ತೆ. ಅದೇನಾದರೂ ಬೆಳೀತಾ ಹೋಗ್ಬಿಡ್ತು ಅಂತಂದರೆ ಮೂರು ತಿಂಗಳಾದಮೇಲೆ ಬರ್ಸ್ಟ್ ಆಗ್ಬಿಡುತ್ತೆ ಟ್ಯೂಬ್ ಅನ್ನೋದು. ಆಗ ಆ ಹೆಣ್ಮಕ್ಳು ಆ ಹೆಣ್ಮಗಳು ಕೂಡ ತುಂಬ ಜೀವಕ್ಕೆ ಅಪಾಯ ಆಗುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ನಾವು ಪ್ರೆಗ್ನೆಂಟ್ ಅಂಥೇಳಿ ತಿಳಿದ ತಕ್ಷಣವೇ ನಾವು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಬೇಕಾಗತ್ತೆ. ಆ ಥರ ಮಾಡಿಸ್ಲಿಲ್ಲ ಅಂತಂದರೆ ಏನಾಗತ್ತೆ ಅಂತ ಹೇಳಿ ನಾನು ನಿಮಗೆ ನನ್ನ ಫ್ರೆಂಡ್ ಉದಾಹರಣೆ ಕೊಟ್ಟು ಹೇಳೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ, ಅದೇನು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ ಇವಾಗ. ಹರಿಪ್ರಿಯಾ ಅಂತ ಹೇಳಿ ನನ್ನ ಫ್ರೆಂಡು, ಅವಳು ಮದುವೆ ಆಗಿ ಕೆಲವು ತಿಂಗಳುಗಳು ವೆಯ್ಟ್ ಮಾಡಿದ್ಲು, ನಾನು ಪ್ರೆಗ್ನೆಂಟ್ ಆಗಬೇಕು ಆಗಬೇಕು ಅಂತ ಹೇಳಿ. ಪಾಪ ಆಗಿರಲಿಲ್ಲ. ಆಮೇಲೆ ಹಾಸ್ಪಿಟಲ್ಗೆಲ್ಲ ಹೋಗಿ ತೋರಿಸಿದ್ಲು ಡಾಕ್ಟ್ರ್ ಹತ್ರ. ನೀವು ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಿ, ಮದುವೆ ಆಗಿ ಜಸ್ಟ್ ಸಿಕ್ಸ್ ಮಂತ್ಸೇ ಆಯ್ತಲ್ವ, ಸೊ ವೆಯ್ಟ್ ಮಾಡಿ ಅಂಥೇಳಿ ಡಾಕ್ಟ್ರ್ ಹೇಳಿದ್ರಂತೆ. ಸರಿ ಅಂಥೇಳಿ ಅವಳು ವೆಯ್ಟ್ ಮಾಡಿದ್ಲು. ಒಂದು ವರ್ಷ ಆಯಿತು. ಆಮೇಲೆ ಅವಳ ಪೀರಿಯಡ್ ಯಾಕೋ ಸ್ವಲ್ಪ ಡಿಲೇ ಆಯಿತು, ಟೂ ತ್ರೀ ಡೇಸ್ ಡಿಲೇ ಆಯಿತು. ತಕ್ಷಣವೇ ಹೋಗಿ ಅವ್ರ ಹಸ್ಬೆಂಡು ಪ್ರೆಗ್ನೆನ್ಸಿ ಕಿಟ್ನ ತಂದುಕೊಟ್ಟಿದ್ದಾರೆ ಅವಳಿಗೆ. ತಂದುಕೊಟ್ಟು ಟೆಸ್ಟ್ ಮಾಡಿದ್ರೆ ಅಲ್ಲಿ ಪಾಸಿಟಿವ್ ಅಂತ ಬಂದಿದೆ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ. ತುಂಬ ಖುಷಿ ಪಟ್ಲು ನನ್ನ ಫ್ರೆಂಡು, ಎಲ್ಲರ ಹತ್ರ ಹೇಳ್ಕೊಂಡ್ಲು ನಾನು ತಾಯಿ ಆಗ್ತಿದ್ದೀನಿ ಅಂತ ಹೇಳಿ. ನನಗೂ ಹೇಳಿದ್ಲು. ತುಂಬ ಖುಷಿ ಆಯ್ತು ನಮಗೆಲ್ಲರಿಗೂ. ಆದರೆ ಅವಳೊಂದು ತಪ್ಪು ಮಾಡಿಬಿಟ್ಲು. ಏನು ಅಂತಂದರೆ, ಹೋಗಿ ಡಾಕ್ಟ್ರ್ ಹತ್ರ ತೋರಿಸು ಅಂಥೇಳಿ ಅವ್ರ ಗಂಡ ಹೇಳಿದ್ರಂತೆ. ಯಾಕೆ ಅಂತಂದರೆ ಅವಳಿಗೆ ಸ್ವಲ್ಪ ಲೈಟಾಗಿ ಸೈಡಲ್ಲಿ ಹೊಟ್ಟೆ ನೋವು ಬರ್ತಾಯಿತ್ತು ಅವಳಿಗೆ. ತೋರಿಸೋಣ ಬಾ ಡಾಕ್ಟ್ರ್ ಹತ್ರ ಅಂತ ಹೇಳಿದ್ರೆ, ಬೇಡ ನನಗೆ ಭಯ ಆಗತ್ತೆ ಅಂಥೇಳಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾಳೆ ಅವಳು. ಅವರಿರೋದು ಬೇರೆ ಊರಲ್ಲಿ, ಒಂದು ಹಳ್ಳಿ ಊರಲ್ಲಿ ಇರ್ತಾರೆ ಅವರು. ಹಾಗಾಗಿ ನಾನಿಲ್ಲಿ ತೋರಿಸಲ್ಲ, ನಾನು ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದು, ನಾನು ಅಲ್ಲೇ ತೋರಿಸ್ತೀನಿ. ನೋಡಿ, ಒಂದು ಮಾತು ಹೇಳ್ತೀನಿ, ಹಳ್ಳಿ ಆಗಿರಬಹುದು, ಇನ್ನೊಂದು ಊರೇ ಆಗಿರಬಹುದು, ನಾವು ಸರಿ ನಿಮ್ಗೆ ಹಳ್ಳೀಲಿ ನಂಬಿಕೆ ಇಲ್ಲ ಅಂತಂದರೆ ಸಿಟಿಗೆ ಬಂದು ತಕ್ಷಣವೇ ಚೆಕ್ ಮಾಡಿಸ್ಕೋಬೇಕಲ್ವ. ಹಳ್ಳಿಲೂ ಈಗ ಎಷ್ಟೋ ಮುಂದುವರೆದಿದ್ದಾರೆ, ಹಾಸ್ಪಿಟಲ್ಸ್ ಕೂಡ ತುಂಬ ಚೆನ್ನಾಗಿದೆ ಹಳ್ಳಿಗಳಲ್ಲಿ ಕೂಡ. ನಾವು ಹಳ್ಳಿ ಅಂಥೇಳಿ ತೋರಿಸ್ಬಾರ್ದು ಅಂತ ಯಾಕೆ ಅನ್ಕೋಬೇಕು ಹೇಳಿ? ತಪ್ಪಾಗತ್ತೆ. ಅವಳು ಅದೇ ತಪ್ಪು ಮಾಡಿದ್ಲು ನೋಡಿ, ಮುಂದೆ ಹೇಳ್ತೀನಿ ಆಗ. ಸೊ ಅವಳು ತೋರಿಸ್ಲೇ ಇಲ್ಲ. ನಾನು ಬೆಂಗಳೂರಿಗೆ ಹೋದಾಗೆ ಟೆಸ್ಟ್ ಮಾಡಿಸ್ಕೊಳ್ತೀನಿ ಅಂತಂದ್ಲು, ತೋರಿಸ್ಲಿಲ್ಲ. ಒಂದು ತಿಂಗಳಾದಮೇಲೆ ಅಲ್ವಾ ಅವಳು ಪ್ರೆಗ್ನೆ, ಯಾರಿಗಾದ್ರೂ ಒಂದು ತಿಂಗಳಾದಮೇಲೆ ಗೊತ್ತಾಗೋದು ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ಒಂದೂವರೆ ತಿಂಗಳಾಯಿತು. ಆಮೇಲೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಅವಳು ಒಂದು ಎರಡು ಮುಕ್ಕಾಲು ತಿಂಗಳು ಮೂರು ತಿಂಗಳು ತನಕ ಹೋಗೋಕ್ಕಾಗಿರಲಿಲ್ಲ, ಅವಳು ಬೆಂಗಳೂರಿಗೆ ಬರೋಕ್ಕಾಗಿರಲಿಲ್ಲ. ಆಮೇಲೆ ಬಂದಿದ್ದಾಳೆ. ಬಂದಮೇಲೆ ಅವ್ರ ತಂದೆ ತಾಯಿನೇ ಕರ್ಕೊಂಡು ಹೋಗಿದ್ದಾರೆ ಹಾಸ್ಪಿಟಲ್ಗೆ. I mean ಸಾರಿ, ತಂದೆ ಹೇಳಿದ್ರಂತೆ ಈ ಥರ ಹೊಟ್ಟೆ ನೋವು ಬರ್ತಿದೆ ಕರ್ಕೊಂಡು ಹೋಗು ಅಂಥೇಳಿ. ಅವರ ತಂದೆ ಕೂಡ ಹೆಣ್ಮಕ್ಳನ್ನೇ ಕಳಿಸಲ್ಲ ಹಾಗೆಲ್ಲ ಹಾಸ್ಪಿಟಲ್ಗೆ, ನಾ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂಥೇಳಿ ಪಾಪ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅವ್ರ ತಂದೆ. ತಾಯಿನೂ ಜೊತೆಗಿದ್ರಂತೆ, ಇಬ್ಬರು ಹೋಗಿದ್ದಾರೆ. ಹೋದ ತಕ್ಷಣ ಅವ್ರ ತಾಯಿ ಮತ್ತು ಮಗಳು ಇಬ್ಬರು ಡಾಕ್ಟ್ರ್ ಹತ್ರ ಹೋಗಿ ಮಾತಾಡೋಕ್ಕೆ ಹೋಗಿದ್ದಾರೆ. ಟೆಸ್ಟ್ ಮಾಡಿದ್ರೆ ಗೊತ್ತಾಗಿದೆ ಅದು ಟ್ಯೂಬಲ್ ಪ್ರೆಗ್ನೆನ್ಸಿ ಅಂಥೇಳಿ. ಟ್ಯೂಬಲ್ಲೇ ಬೆಳ್ಕೊಂಬಿಡ್ತಾ ಇದೆ ಆ ಮಗು. ಏನಮ್ಮ ಇಷ್ಟು ಡಿಲೇ ಮಾಡಿದ್ಯಲ್ಲಮ್ಮ, ಮೂರು ತಿಂಗಳು ಮಿನ್ ಮುಂಚೆನೇ ಬಂದು ತೋರಿಸ್ಬೇಕಲ್ವ ನೀನು, ಈ ಥರ ಹೊಟ್ಟೆ ನೋವು ಬಂದಾಗ ಯಾಕೆ ನೆಗ್ಲೆಕ್ಟ್ ಮಾಡ್ದಿ, ತಪ್ಪಲ್ವ ನಿಂದು ಅಂಥೇಳಿ ಡಾಕ್ಟ್ರು ಚೆನ್ನಾಗಿ ಬೈದ್ರಂತೆ ನನ್ನ ಫ್ರೆಂಡನ್ನು. ಬೈದ ತಕ್ಷಣ ಇಲ್ಲ ನಂಗೆ ಗೊತ್ತಾಗಲಿಲ್ಲ. ಅಲ್ಲಮ್ಮ, ನೀನು ಪ್ರೆಗ್ನೆಂಟ್ ಅಂಥೇಳಿ ತಿಳಿತಿದ್ದಾಗೆ ತೋರಿಸ್ಬೇಕು ನೀನು, ಎರಡು ತಿಂಗಳವರೆಗೂ ಏನು ಮಾಡ್ತಿದ್ದಿ ಅಂಥೇಳಿ ನಂಗೆ ಆಶ್ಚರ್ಯ ಆಗ್ತಿದ್ಯಮ್ಮ, ಈಗ ಇಮಿಡಿಯೇಟ್ ನಿನಗೆ ಸರ್ಜರಿ ಮಾಡಬೇಕು ಅಂಥೇಳಿ ಡಾಕ್ಟ್ರ್ ಹೇಳಿದ್ರಂತೆ. ಇಮಿಡಿಯೇಟ್ ಸರ್ಜರಿ ಮಾಡಿ ಆ ಟ್ಯೂಬೇ ತೆಗೆದುಬಿಟ್ರಂತೆ. ಇನ್ನೊಂದು ಎರಡು ದಿನ ಡಿಲೇ ಆಗಿದ್ದಿದ್ರು ಅವಳು ಸತ್ತೇ ಹೋಗ್ತಿದ್ಲು ನನ್ನ ಫ್ರೆಂಡು. ನಿಮಗೆ ಗೊತ್ತಾ, ಟ್ಯೂಬೇ ಬರ್ಸ್ಟ್ ಆಗ್ಬಿಡ್ತಿತ್ತು. ಬರ್ಸ್ಟ್ ಆದರೆ ನಿಮ್ಗೆ ಗೊತ್ತಲ್ಲ ಏನಾಗತ್ತೆ ಅನ್ನೋದು, ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವಳು ಬದುಕ್ತಾನೆ ಇರಲಿಲ್ಲ.
ಏನೋ ದೇವ್ರ ದಯೆ, ರಾಯರನ್ನು ತುಂಬ ನಂಬ್ತಿದ್ಲು ನನ್ನ ಫ್ರೆಂಡು. ರಾಯರ ಅನುಗ್ರಹ ಅಷ್ಟೇ, ಅವಳು ಬದುಕುಳಿದಿದ್ದಾಳೆ, ಒಂದು ಟ್ಯೂಬ್ ಇಲ್ಲ. ಆದರೆ ಈಗ ಮತ್ತೆ ಮಕ್ಕಳು ಆಗಿಲ್ಲ ಅವಳಿಗೆ. ತುಂಬ ಡಾಕ್ಟರ್ಸ್ ಹತ್ರ ತೋರಿಸ್ತಾನೆ ಇದ್ದಾರೆ, ಮೆಡಿಸಿನ್ಸ್ ತೊಗೊಳ್ತಾನೆ ಇದ್ದಾರೆ, ಆದರೆ ಈಗೂ ಇನ್ನೂ ಆಗಿಲ್ಲ. ಏನೋ ರಾಯರ ಕರುಣೆ ತೋರಿಸ್ಬೇಕಷ್ಟೆ. ನಾನು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ನಿಮ್ಗಳಿಗಂಥ ಪರಿಸ್ಥಿತಿ ಬರಬಾರ್ದು. ಯಾರ್ಯಾರು ಹಳ್ಳಿಲಿದ್ದೀರೋ ಅಲ್ಲಿ ತೋರಿಸಲ್ಲ ಇಲ್ಲಿ ತೋರಿಸಲ್ಲ ಅಂತ ಹೇಳಬೇಡಿ. ಇಲ್ಲ ನಿಮಗೆ ಭಯ ಇತ್ತು ಅಂದರೆ ಇಮಿಡಿಯೇಟ್ ನೀವು ಸಿಟಿಗೆ ಬಂದು ತೋರಿಸ್ರಿ ತಕ್ಷಣವೇ, ಅಷ್ಟೇ ನಾನು ಹೇಳೋದು. ಏನು ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ.